ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಾನಿವತ್ತೊಂದು ಚಟ್ನಿ ಪುಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಚಟ್ನಿ ಪುಡಿಗೋಸ್ಕರ ಒಂದು ಬಟ್ಲು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನಾನು ಹುರ್ಗಡ್ಲೆ ಚಟ್ನಿ ಪುಡಿನ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಹೋಟ್ಲಲ್ಲೆಲ್ಲ ಇದನ್ನು ಕೊಡ್ತಾರೆ ಈ ಚಟ್ನಿ ಪುಡಿನ. ಅದು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ಒಂದು ಬಟ್ಲು ಹುರ್ಗಡ್ಲೆ, ಒಂದು ಎಂಟು ಒಂಬತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು. ಕರಿಬೇವು ಉಪಯೋಗದಷ್ಟು ಉಪಯೋಗಿಸಿದಷ್ಟು ಒಳ್ಳೆಯದು. ಸಾರಿ, ತೊದಲಿಸ್ತಾ ಇದೆ. ಉಪಯೋಗದಷ್ಟು ಒಳ್ಳೆಯದು. ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಸ್ವಲ್ಪ ಇಂಗು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನನ್ನ ವಿಡಿಯೋ ಇದೇ ಫಸ್ಟ್ ಟೈಮ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ಈಗ ನಾನು ಚಟ್ನಿ ಪುಡಿ ಮಾಡೋಕ್ಕೆ ಇಲ್ಲಿ ಹುರ್ಕೊಳ್ತೀನಿ. ಇದು ಸ್ವಲ್ಪ ಬಿಸಿ ಆದರೆ ಸಾಕು. ಹುರ್ಗಡ್ಲೆ ತುಂಬ ಬಿಸಿ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹಿಂಗೆ ಮುಟ್ಟು ನೋಡಿದ್ರೆ ಕೈಗೆ ಬೆಚ್ಚಗೆ ಸಿಕ್ಕಿದ್ರೆ ಸಾಕು. ತುಂಬ ಹುರ್ಕೊಂಡ್ರೆ ಅದು ಗಟ್ಟಿ ಬಂದಂಗೆ ಆಗ್ಬಿಡುತ್ತೆ ಹುರ್ಗಡ್ಲೆ. ಈಗ ಇದಾಗಿದೆ. ನಾನೀಗ ಎಳ್ಳು ತಗೊಳ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಳ್ಳು ತಗೊಳ್ತೀನಿ. ಎಳ್ಳು ಸಿಮ್ಮಲ್ಲೇ ಇಟ್ಟು ಹುರಿಬೇಕು, ಇಲ್ಲಾಂದರೆ ಎಲ್ಲ ಎಗರ್ಬಿಡುತ್ತೆ. ನೀವು ಇದನ್ನು ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಇಲ್ಲ ತುಪ್ಪದ ಜೊತೆ ಅನ್ನಕ್ಕೂ ಸಹ ಹಾಕ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಕರಿಬೇವು ಜಾಸ್ತಿನೇ ತೊಗೊಂಡಿದ್ದೀನಿ. ಕರಿಬೇವು ಮೆಂತ್ಯ ರುಬ್ಬಿ ಮೊಸರು ಜೊತೆ ಕಲಸಿ ತಲೆ ಕೂದಲಿಗೆ ಒಂದು ವಾರದಲ್ಲಿ ಒಂದು ಸಲ ತಲೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಚೆಂದಾಗಿ ಬೆಳೆಯುತ್ತೆ, ತಂಪು ಆಗುತ್ತೆ, ಕಣ್ಗೂ ಒಳ್ಳೆಯದು ಕರಿಬೇವು. ಈಗ ಕರಿಬೇವು ಆಗಿದೆ. ಈಗ ಹುಣ್ಸೆಹಣ್ಣು ಹಾಕ್ಕೊಳ್ತೀನಿ. ಹುಣ್ಸೆಹಣ್ಣು ಸ್ವಲ್ಪ ಬಿಸಿ ಆಗಲಿ. ಚಟ್ನಿ ಪುಡಿ ಮನೆಯಲ್ಲಿ ರೆಡಿ ಇದ್ದರೆ ಅರ್ಜೆಂಟಾಗಿ ಬೇಕು ಅಂದರೆ ಊಟಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ಈಗ ಇದಾಗಿದೆ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಳ್ಳೋದಕ್ಕೆ.
ಈಗ ಇದು ಹುರಿದಾಯಿತು, ಪುಡಿ ಮಾಡ್ಕೊಂಡು ಬರೋಣ. ಈಗ ಇದು ಸ್ವಲ್ಪ ಆರಕ್ಕೆ ಬಿಡೋಣ. ಇದಕ್ಕೆ ಸ್ವಲ್ಪ ಇಂಗು ಹಾಕ್ಕೊಳ್ತೀನಿ ನಾನು. ಹೀಗೇನೆ ನಾನು ಪುಡಿ ಇಂಗು ಉಪಯೋಗಿಸ್ತಾ ಇದ್ದೀನಿ. ನೀವು ಗಟ್ಟಿ ಇಂಗು ಉಪಯೋಗಿಸೋದಾದರೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಾಯಿತು, ಸ್ವಲ್ಪ ಆರಕ್ಕೆ ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನಾನು ಇದಕ್ಕೆ ಒಣ ಕೊಬ್ಬರಿ ಉಪಯೋಗಿಸ್ತಾ ಇಲ್ಲ. ಇಷ್ಟು ಹಾಕಿದ್ರೆ ಸಾಕು ಈ ಚಟ್ನಿ ಪುಡಿಗೆ, ಇನ್ನೇನು ಹಾಕುವಷ್ಟು ಬೇಡ. ಇವಾಗ ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ಇಲ್ಲಿ ಹುರ್ಗಡ್ಲೆ ಚಟ್ನಿ ಪುಡಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ತಿಳಿಸಿ. ಇದು ನೀವು ಚಪಾತಿಗೆ, ದೋಸೆಗೆ, ಅನ್ನಕ್ಕೆ, ಇಡ್ಲಿಗೆ ಎಲ್ಲ ತುಪ್ಪದ ಜೊತೆ ತಿನ್ಬೋದು. ತುಪ್ಪ ಇಲ್ದಿರ ಹಾಗೆ ಸಹ ತಿನ್ಬೋದು. ತುಂಬ ಅಂದರೆ ತುಂಬಾ ಚೆಂದ ಇದೆ. ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರಿಗೂ ಮನೆಯಲ್ಲಿ ನೆಮ್ಮದಿ ಶಾಂತಿ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. Thank you.